ನನ್ನ ಮಗಳು ರಾಣಿಯಾಗಿ ಮೆರಿತಾಳೆ, ಆ ಊರ್ಮಿಳಗಿಂತ ನನ್ನ ಮಗಳ ಜೀವನ ತುಂಬಾ ಅದ್ಭುತವಾಗಿರುತ್ತೆ ಅನ್ನೋ ಕಲ್ಪನೆಯಲ್ಲಿ ತುಳಸಿನ ಸಾಮ್ರಾಟಕ್ಕೆ ಕೊಟ್ಟು ಎರಡನೇ ಮದ್ವೆ ಮಾಡಕ್ಕೆ ಒಪ್ಕೊಂಡ್ಬಿಟ್ಟೆ. ಆದ್ರೆ ಆದ್ರೆ ತುಳಸಿಗೆ ಹೇಗಪ್ಪ ವಿಷಯ ಹೇಳೋದು, ಮದ್ವೆಗೆ ಒಪ್ಸೋದು? ನಾನು ಈ ವಿಷಯ ಹೇಳಿದ್ರೆ ಅವಳು ಹೇಗೆ ರಿಯಾಕ್ಟ್ ಮಾಡ್ಬೋದು? ತುಳಸಿ, ನಾನೇ ನಿನ್ನ ಹತ್ರ ಬರಬೇಕು ಅಂತಿದ್ದೆ ಕಣೆ. ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು.
ಹೌದಾ? ಏನಮ್ಮ ವಿಷಯ?
ಅದು ಅದೇನಂದ್ರೆ,
ಅಮ್ಮ, ನನ್ನ ಹತ್ರ ಹೇಳೋಕೆ ಇದ್ಯಾಕೆ ಇಷ್ಟೊಂದು ಸಂಕೋಚ? ಏನು ಹೇಳು.
ನಿನಗೆ ಮದುವೆ ಮಾಡೋಣ ಅಂದ್ಕೊಂಡಿದ್ದೀನಿ.
ಹುಡುಗ ಯಾರು? ಹೇಗಿದ್ದಾನೆ ಅವನು?
ಅವನು ಅವನು
ನೋಡ್ ನೋಡು, ನೀನ್ ಹುಡುಗನ್ ಹುಡ್ಕೋದಿದ್ರೆ ನಮ್ ಸಾಮ್ರಾಟ್ ಭಾವಂತರ ಇರೋ ಹುಡುಗನೇ ಹುಡ್ಕೋ. ಅದನ್ ಬಿಟ್ಟು ಸಾಫ್ಟ್ ಆಗಿರೋ ಸಾಫ್ಟ್ವೇರ್ ಇಂಜಿನಿಯರೋ ಅಥವಾ ಪೇಷಂಟ್ ಥರ ಇರೋ ಡಾಕ್ಟರ್ನೆಲ್ಲ ನೋಡ್ಬೇಡ ನೀನು.
ಛೆ ಅಂತವನ್ನ ನಾನು ನೋಡ್ತೀನ? ನಾನು ನಿನಗೆ ನಿಮ್ಮ ಭಾವನ್ನೇ.
ಭಾವನ?
ತುಳಸಿ, ನಾನು ನಿನ್ನ ಭಾವ ಸಾಮ್ರಾಟ್ಗೆ ನಿನ್ನ ಕೊಟ್ಟು ಮದುವೆ ಮಾಡೋಣ ಅಂತಿದ್ದೀನಿ.
ನಿನ್ನ ಕೊಟ್ಟು ಮದ್ವೆ ಮಾಡೋಣ ಅಂತ. ಏನಮ್ಮ ಹೇಳ್ತಿದ್ಯಾ ನೀನು? ನನ್ನನ್ನ ಭಾವಂಗ್ ಕೊಟ್ಟು ಮದ್ವೆ ಮಾಡೋಕ್ ನೋಡ್ತಿದ್ಯಾ?
ಹೌದು ತುಳಸಿ.
ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ?
ತುಳಸಿ, ನಾನು ಹೇಳೋದನ್ನ ಒಂದ್ ಸ್ವಲ್ಪ ಕೇಳಿಸ್ಕೊಳೆ.
ಅಮ್ಮ, ನೀನೇನು ಹೇಳ್ಬೇಡ, ನಾನೇನು ಕೇಳಿಸ್ಕೊಳಲ್ಲ.
ಆಗ ಹೇಳ್ಬೇಡ್ವೆ, ಇದರಿಂದ ನಿಮ್ಮ ಅಕ್ಕಂಗೆ ಒಳ್ಳೇದಾಗೋ ಒಂದು ಉದ್ದೇಶ ಇದೆ.
ಇದ್ರಿಂದ ಅಕ್ಕನ್ಗೆ ಒಳ್ಳೇದಾಗುತ್ತಾ? ಏನದು?
ಸಾಮ್ರಾಟ್ ಜಾತಕದಲ್ಲಿ ತುಂಬಾ ದೋಷ ಇದೆಯಂತೆ ಕಣೆ. ಅವನ್ ಜೈಲಿಂದ ಬಿಡುಗಡೆ ಆಗ್ಬೇಕು ಅಂತಂದ್ರೆ ಪಂಡಿತರು ಹೇಳಿರೋ ಪ್ರಕಾರ ಅವನ್ಗೆ ಎರಡನೇ ಮದ್ವೆ ಆಗ್ಲೇಬೇಕಂತೆ. ಇಲ್ಲ ಅಂತಂದ್ರೆ ಸಾಮ್ರಾಟು ಪರ್ಮನೆಂಟ್ ಆಗಿ ಪರಪ್ಪನ ಅಗ್ರಹಾರ ಸೇರ್ಬಿಡ್ತಾನಂತೆ. ಪಾಪ ಕಣೆ ನಮ್ಮ ಊರ್ಮಿಳ, ಅವಳ ಜೀವನ ಬೀದಿಗೆ ಬೀಳಲ್ವಾ?
ನಾನ್ ಭಾವನ್ ಮದ್ವೆ ಆಗ್ಬಿಟ್ರೆ ಅಕ್ಕನ್ ಜೀವನ ಏನು ಉಪ್ಪರ್ಗೆ ಮೇಲೆ ಕೂರುತ್ತಮ್ಮ? ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನ್ಗೆ? ನನ್ ಪಾಲ್ಗೆ ತಾಯಿ ತರ ಇರೋ ಅಕ್ಕನ್ ಬಾಳ್ಗೆ ನನ್ ಸೌತಿ ಆಗ್ಬೇಕು ಅಂತ ಆಸೆ ಪಡ್ತಿದ್ಯಾ ನೀನು?
ಅಮ್ಮ, ಒಂದ್ ತಿಳ್ಕೊ, ಅದ್ ಯಾವತ್ತೂ ಸಾಧ್ಯ ಇಲ್ಲ.
ಹಠ ಮಾಡ್ಬೇಡ್ವೆ. ನೀನ್ ಈ ಮದ್ವೆಗೆ ಒಪ್ತೇ ಇದ್ರೆ ರಾಜೇಶ್ವರಿ ದೇವಿಯವರು ಇನ್ಯಾರನ್ನೋ ತಗೊಂಡ್ಬಂದು ನಿಮ್ ಬಾವನ್ ತಲೆ ಕಟ್ತಾರೆ. ಆಗ ನಿಮ್ ಅಕ್ಕನ್ ಬಾಳ್ ಏನಾಗ್ಬೇಡ.
ನೀನ್ ತಲೆ ಕೆಡ್ಸ್ಕೋಬೇಡ. ಭಾವನ್ ಜೀವನದಲ್ಲಿ ಬೇರೆ ಯಾರು ಬರಕ್ಕೆ ಅಕ್ಕ ಬಿಡಲ್ಲ. ಆ ರೀತಿ ಭಾವನ್ನ ಕಾಯ್ತಾಳೆ ನಮ್ಮ ಅಕ್ಕ.
ಏನೇ ಆದ್ರೂ ತುಳಸಿ,
ಮಾತಾಡ್ಬೇಡ ನೀನು, ಮಾತಾಡ್ಬೇಡ. ಇನ್ನೊಂದ್ಸರಿ ಈ ಮದ್ವೆ ವಿಷಯ ಎತ್ತಿದ್ರೆ ಪರಿಣಾಮ ಸರಿ ಇರಲ್ಲ. ನಾನೇ ನೇರವಾಗಿ ಹೋಗಿ ಅಕ್ಕನ ಹತ್ರ ನಿಮ್ ಕುತಂತ್ರನೆಲ್ಲ ಹೇಳ್ಬಿಡ್ತೇನೆ. ನೋಡಮ್ಮ, ನಿನ್ ಈ ದರಿದ್ರ ಐಡಿಯಾಗಳನ್ನೆಲ್ಲ ಇವತ್ತೇ ಇಲ್ಲೇ ಈಗ್ಲೇ ಕ್ಲೋಸ್ ಮಾಡ್ಬಿಡು. ಅದನ್ ಬಿಟ್ಟು ಎಲ್ರು ಕಣ್ಗೂ ಮಣ್ಣೆರ್ಚಿ ಮುಂದುವರಿಯಕ್ ಹೋದ್ರೆ ನಾನೇ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಹುಷಾರ್.
ನಾನ್ ತುಳಸಿ ಹತ್ರ ಹೋಗಿ ಈ ವಿಷಯನ್ ಹೇಳಿದ್ರೆ ಹೇಗಪ್ಪ ಅಂತ ಕಲ್ಪನೆ ಮಾಡ್ಕೊಂಡ್ರೇನೆ ಇಷ್ಟೊಂದು ಭಯ ಆಗ್ತಿದೆ. ಇನ್ನ ತುಳಸಿ ಹತ್ರ ಹೋಗಿ ನೀನ್ ಸಾಮ್ರಾಟ್ನೆ ಮದ್ವೆ ಆಗು ಅಂತ ಹೇಳಿದ್ರೆ ಏನಾಗ್ಬೇಡ. ಇಲ್ಲ ಇಲ್ಲ, ಏನಾದ್ರೂ ಪರವಾಗಿಲ್ಲ. ಉಪಾಯವಾಗಿ ಈ ವಿಷಯನ ತುಳಸಿ ತಲೆಗೆ ತುಂಬಿ ಅವಳನ್ನ ಮದ್ವೆ ಮಾಡ್ಕೊಳಕ್ಕೆ ಒಪ್ಪಿಸ್ಬೇಕು.
ಅಮ್ಮ, ಅಮ್ಮ, ಪಂಡಿತರು ಕಾಲ್ ಮಾಡ್ತಿದ್ದಾರೆ.
ನಮಸ್ಕಾರ ಪಂಡಿತ್ರೆ.
ಹರಿ ಓಂ. ನಮಸ್ತೆ ಅಮ್ಮ.
ಹೇಳಿ ಪಂಡಿತ್ರೆ, ಏನ್ ಫೋನ್ ಮಾಡಿದ್ದು?
ಮಗನ ಮದುವೆ ವಿಚಾರ ಎಲ್ಲಿಗೆ ಬಂತು?
ನೀವೇನ್ ಹೇಳಿದ್ರು ಆ ಪ್ರಕಾರವಾಗಿ ಎಲ್ಲ ಕೆಲಸನೂ ಮಾಡ್ತಾ ಇದ್ದೀನಿ ಪಂಡಿತ್ರೆ. ಹುಡುಗಿನೂ ಹುಡುಕಿಟ್ಟಿದ್ದೀನಿ. ಇನ್ನೇನಿದ್ರು ಸಾಮ್ರಾಟ್ ಜೊತೆ ಮಾತಾಡಿ ಮದ್ವೆ ಕೆಲಸ ಮುಗಿಸೋದಷ್ಟೇ ಬಾಕಿ.
ತಡ ಮಾಡಬೇಡಿ, ತಡ ಮಾಡೋಕ್ಕೂ ಹೋಗ್ಬೇಡಿ. ಬೇಗ ಹುಡುಗಿನ ನಿಶ್ಚಯ ಮಾಡಿ. ನಿಮ್ಮ ಮಗ ಕೋರ್ಟ್ ಮೆಟ್ಲು ಹತ್ತೋಕ್ ಮುಂಚೆ ಹಸೆಮಣೆ ಹೇರೋ ಹಾಗೆ ಮಾಡ್ಬೇಕು. ಇಲ್ಲದೆ ಹೋದ್ರೆ ನಿಮ್ಮ ಮಗ ಸಾಮ್ರಾಟ್ನ ಜೀವನ ಸಮಸ್ಯೆಗಳ ಸಾಗರ ಆಗ್ಬಿಡುತ್ತೆ, ನೆನಪಿರ್ಲಿ.
ಪಂಡಿತ್ರೆ, ಹಾಗೆಲ್ಲ ಏನೂ ಆಗಲ್ಲ. ಯಾಕೆಂದ್ರೆ ನಮ್ಮ ಊರ್ಮಿಳ ತಂಗಿ ತುಳಸಿನೇ ಸಾಮ್ರಾಟಿಗೆ ತಂದ್ಕೋಬೇಕು ಅನ್ಕೊಂಡಿದ್ದೀನಿ.
ಏನಮ್ಮ ಹೇಳ್ತಾ ಇದ್ದೀರಾ ನೀವು? ಆಕೆ ಈ ಮದುವೆಗೆ ಒಪ್ಕೊಂಡಿದ್ದಾರಾ?
ಒಪ್ಪದೇ ಇರ್ತಾಳ ಪಂಡಿತ್ರೆ. ನೋಡಿ, ಅವ್ರ ಪ್ರಪಂಚ ತುಂಬಾ ಚಿಕ್ಕದು, ಆದ್ರೆ ಆಸೆ ಅನ್ನೋದು ತುಂಬಾ ದೊಡ್ಡದಾಗಿರುತ್ತೆ. ನಿನ್ ಮಗಳನ್ನ ನನ್ನ ಮನೆ ರಾಣಿ ಮಾಡ್ತೀನಿ ಅಂತ ಅವ್ರ ತಾಯಿಗೆ ನಾನು ಮಾತು ಕೊಟ್ಟಿದ್ದೀನಿ. ಅವರಮ್ಮ ಒಪ್ಪದ್ಮೇಲೆ ಅವಳು ಒಪ್ಪದೇ ಇರ್ತಾಳ?
ಅಲ್ಲಮ್ಮ, ಅವ್ರ ತಾಯಿ ಒಪ್ಪೋದ್ ಬೇರೆ, ಮದುವೆ ಆಗೋ ಹುಡುಗಿ ಒಪ್ಪೋದೇ ಬೇರೆ.
ಒಪ್ತಾಳೆ, ಖಂಡಿತ ಅವಳು ಒಪ್ಪೇ ಒಪ್ತಾಳೆ ಪಂಡಿತ್ರೆ.
ಸರಿ, ಹಾಗಾದ್ರೆ ಯಾವುದಕ್ಕೂ ಜಾಗ್ರತೆಯಿಂದ ವ್ಯವಹಾರ ಮಾಡಿ. ನೀವು ಇಡೋ ಹೆಜ್ಜೆಯಲ್ಲಿ ಸ್ವಲ್ಪ ತಪ್ಪಾದ್ರೂ ಪಾಪದ ಪ್ರಪಾತಕ್ಕೆ ಬೀಳ್ಬೇಕಾಗತ್ತೆ. ಎಚ್ಚರಿಕೆ ಇರಲಿ. ನಾನಿನ್ನ ಫೋನ್ ಇಡ್ತೀನಿ. ಹರಿ ಓಂ.
Urmila, ಹೋದ ಕೆಲಸ ಏನಾಯ್ತಮ್ಮ? ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿಯಾ? ಪೊಲೀಸ್ನವ್ರು ಏನಂದ್ರು?
ಅಪ್ಪ ಅದು
ಏನಾಯ್ತಮ್ಮ?
ಅಪ್ಪ ಅದು
ಯಜಮಾನ್ರೆ, ಏನಾಯ್ತು ಅಂತ ನಾನು ಹೇಳ್ತೀನಿ.
ಯಾವುದೇ ಕಾರಣಕ್ಕೂ ನಾನು ಕೇಸ್ ವಾಪಸ್ ತಗೊಳಲ್ಲ.
ಏನೇ ಆದರೂ ಯಾವತ್ತೂ ನಿನ್ನ ಗಂಡನ ವಿರುದ್ಧವಾಗೇ ಇರ್ತೀನಿ. ಅದು ಹೇಗೆ ಅವನನ್ನು ಬಿಡಿಸ್ಕೊಂಡು ಹೋಗ್ತೀರೋ ನಾನು ನೋಡ್ತೀನಿ.
ಇಷ್ಟಾಯ್ತು.
ನಂಗೆ ಗೊತ್ತಿತ್ತು, ನನಗ್ ಗೊತ್ತಿತ್ತು ಇದು ಹೀಗೆ ಆಗುತ್ತೆ ಅಂತ. ಆಗ್ಲೇ ಎರಡು ದಿನ ಆಯ್ತು, ಏನೋ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತಂದೆ. ಏನ್ ಮಾಡ್ದೆ ನೀನು? ಮಾಡೋಕೆ ಆಯ್ತಾ ನಿನ್ ಕೈಯಲ್ಲಿ? ಇನ್ನು ಉಳಿದಿರೋದು ಒಂದೇ ಒಂದಿನ. ಆ ಒಂದು ದಿನದಲ್ಲಿ ನಿನ್ ಕೈಯಲ್ಲಿ ಏನ್ ಮಾಡೋಕ್ಕಾಗತ್ತೆ Urmila? ಯಾವ ಪವಾಡನೂ ನಡೆಯಲ್ಲ, ತಿಳ್ಕೊ.
ನಿಮ್ಮ ಮಾತನ್ನ ನಾನು ಒಪ್ಕೋತೀನಮ್ಮ. ಖಂಡಿತವಾಗ್ಲೂ ನನ್ನಿಂದ ಯಾವ ಪವಾಡನೂ ಮಾಡೋಕ್ಕಾಗಲ್ಲ. ನಿಮ್ಮಿಂದ ಆ ಪವಾಡ ಆಗುತ್ತಾ?
ಮಾತಾಡಿ ಅಮ್ಮ, ನಿಮ್ಮಿಂದ ಪವಾಡ ಮಾಡಿ ನಮ್ಮ ಯಜಮಾನ್ರನ್ನ ಆಚೆ ಕರ್ಕೊಂಡ್ ಬರಕ್ಕಾಗತ್ತಾ?
ನನ್ನಿಂದ ಆಗುತ್ತೆ ಅಂತ ನಾನು ಯಾವಾಗ ಹೇಳ್ದೆ? ನಮ್ಮ ಪಂಡಿತರು ಮಾತು ಕೇಳಿದ್ರೆ ಅವ್ರ ದಯದಿಂದ ನಮ್ಮ ಸಾಮ್ರಾಟ್ನ ಸುಲಭವಾಗಿ ಹೊರಗಡೆ ಕರೆಸ್ಬೋದು.
ಸರಿ ಅಮ್ಮ, ಹಾಗೆ ಮಾಡಿ. ಪಂಡಿತರಿಂದ ಅದೇನ್ ಸಹಾಯ ತಗೋತಿರೋ ತಗೊಳ್ಳಿ, ಅದೇನ್ ಮಾರ್ಗದರ್ಶನ ತಗೋತಿರೋ ತಗೊಳ್ಳಿ, ತಗೊಂಡು ನಮ್ಮ ಯಜಮಾನ್ರನ್ನ ಆಚೆ ಕರ್ಕೊಂಡ್ ಬನ್ನಿ. ನಮ್ಗೇನು, ಅವರು ಮನೆಗೆ ಬರೋದಷ್ಟೇ ಮುಖ್ಯ. ದಯವಿಟ್ಟು ಪಂಡಿತರ ಹತ್ರ ಇವತ್ತೇ ಮಾತಾಡಿ ನಮ್ಮ ಯಜಮಾನ್ರನ್ನ ಮನೆ ಕರ್ಸೋ ವ್ಯವಸ್ಥೆ ಮಾಡಿ.
ಎಲ್ರ ಮುಂದೆ ನನಗೆ ಟಕ್ಕರ್ ಕೊಟ್ಟು ಹೋಗ್ತಾ ಇದೀಯಾ? ಇರ್ಲಿ ಇರ್ಲಿ, ನನ್ನ ಮಗನ್ನ ಹೇಗೆ ಬಿಡಿಸ್ಕೊಂಡು ಬರಬೇಕು ಅಂತ ನನಗೆ ಗೊತ್ತು.
ದೂರ ಹೋದರೂ ನನ್ನೊಲವೇ ನೂರು ಜನ್ಮಕ್ಕೂ ಕಾಯುವೆ. ನನ್ನ ಪುಟ್ಟದಿ ಹೃದಯದಲ್ಲಿ ಬೇಡ ಎಂದರು ನೀರುವೆ. ಗೆಳೆಯ ಈ ಹುಚ್ಚು ಮನಸಲಿ ಸುರಿದ ಒಲವು.
ಲೇ ಮಿಡಲ್ ಕ್ಲಾಸು, ಇಲ್ಲಿ
ರೀ ರೌಡಿ ಯಜಮಾನ್ರೇ, ನೀವ್ ಯಾವಾಗ ಬಂದ್ರಿ?
ನಾನು ಯಾವಾಗಲೂ ಬಂದೆ. ಅದು ಸರಿ, ಏನೇನು ಕತೆ?
ಬಾಯಿ ಮುಚ್ಕೊಂಡು ಅಮ್ಮ ಹೇಳೋದನ್ನ ಕೇಳ್ಕೊಂಡಿರೋದು ಬಿಟ್ಬಿಟ್ಟು ಯಾಕೆ ಯಾವಾಗಲೂ ಅವ್ರ ಹತ್ರ ಆರ್ಗ್ಯೂ ಮಾಡ್ತಾ ಇರ್ತೀಯ?
ನಾನು ಯಾವಾಗ ಆರ್ಗ್ಯೂ ಮಾಡಿದೆ?
ಹ್ಮ್, ಇಷ್ಟೊತ್ತು ನೀನ್ ಹಾಲಲ್ಲಿ ಮಾಡಿದ್ದೇನು?
ಅಲ್ಲ ರೀ ರೌಡಿ ಯಜಮಾನ್ರೆ, ನಾನು ನಿಮ್ಮನ್ನ ಲೀಗಲ್ ಆಗಿ ಹೊರಗಡೆ ಕರ್ಕೊಂಬರೋಣ ಅಂತಂದ್ರೆ ಅಮ್ಮ ಪಂಡಿತರ ಹೆಲ್ಪ್ ತಗೊಳ್ಳೋಣ ಅಂತಾರೆ. ನೀವೇ ಹೇಳಿ, ಅವರಿಂದ ನಿಮ್ಮನ್ನ ಬಿಡ್ಸೋದಕ್ಕಾಗತ್ತಾ?
ಲೇ, ಅವ್ರ ಮಾತನ್ನ ಕೇಳಿ ತಾನೆ ನಿನ್ನ ನನ್ನ ಕಟ್ಟಿ ನನ್ನ ಜೈಲಿಂದ ಆಚೆ ಕರ್ಕೊಂಡ್ಬಂದಿದ್ದು. ಅದಕ್ಕೆ ಅಮ್ಮ ಅವ್ರ ಹೆಲ್ಪ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ರೀ
ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ.
ಲೇ ಪಿಶಾಚಿ ವಂಶದವಳೆ, ನನ್ನನ್ನು ಕಾಡೋ ಥರ ನಮ್ಮಮ್ಮನ್ನು ಕಾಡ್ತೀಯಲ್ಲೇ. ಕಾಡೋದು ಕಮ್ಮಿ ಮಾಡು, ನಿನಗೆ ಒಳ್ಳೇದಾಗತ್ತೆ. ಆಗ್ಲಾದ್ರೂ ನಾನು ಜೈಲಿಂದ ಆಚೆ ಬರ್ತೀನಿ. ನಾನು ಹೇಳಿದ ಅರ್ಥ ಆಯ್ತಾ?
ರೀ ರೀ ರೌಡಿ ಯಜಮಾನ್ರೆ, ರೀ ರೀ ಎಲ್ರಿ ಹೋದ್ರಿ? ನನ್ನನ್ನು ಕಾಡ್ಬೇಡ ಅಂತ ಹೇಳಿ ಈಗ ನೀವು ನನ್ನನ್ನೇ ಕಾಡ್ತಾ ಇದ್ದೀರಲ್ಲ. ರೀ, ನೀವು ನೆನಪಾಗೋ ಪ್ರತಿ ಕ್ಷಣನೂ ಹೇಳ್ತಾ ಇದೆ ನೀವು ತಪ್ಪು ಮಾಡ್ಲಿಲ್ಲ ಅಂತ. ಆದ್ರೆ ಯಾವ ಕಾರಣಕ್ಕೆ, ಯಾರ ಮೋಸಕ್ಕೆ ನೀವು ಶಿಕ್ಷೆ ಅನುಭವಿಸ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ನಿಜವಾಗ್ಲೂ ಅಪರಾಧಿನೇ ಆಗಿದ್ರೆ ನಿಮ್ಗೆ ನಾನೇ ಶಿಕ್ಷೆ ಆಗೋ ಹಾಗೆ ಮಾಡ್ತೀನಿ. ನಿಮ್ ವಿರುದ್ಧ ಬೇಕಾದ್ರೆ ನಾನೇ ನಿಂತು ನಿಮ್ಮನ್ನ ಕೋರ್ಟ್ಗೆ ಒಪ್ಪಿಸ್ತೀನಿ. ಆದ್ರೆ ನನ್ನ ಮನ್ಸು ಹೇಳ್ದಾಗೆ ನೀವು ನಿರಪರಾಧಿನೇ ಆಗಿದ್ರೆ ನಿಮ್ಮ ಮೇಲೆ ಇಲ್ದೇ ಇರೋ ಆರೋಪ ಮಾಡಿ ನಿಮ್ಗೆ ನೋವು ಆಗೋ ಹಾಗೆ ಮಾಡಿದಾರಲ್ಲ, ಅವ್ರು ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ, ಖಂಡಿತ ಬಿಡಲ್ಲ. ಅವ್ರ ತಪ್ಪಿಗೆ ಶಿಕ್ಷೆ ಆಗೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಅವ್ರು ಯಾರೇ ಆಗಿದ್ರು ಸರಿ.
ನನ್ ಗಂಡನ್ಗೆ ಯಾರು ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಸರ್, ಅವ್ರು ತುಂಬಾನೇ ಬುದ್ಧಿವಂತರಿದ್ದಾರೆ. ಯಾವ ಸಾಕ್ಷಿನೂ ಇಲ್ಲದೆ ನನ್ನ ಗಂಡನ ಕೊಲೆಗಾರ ಅಂತ ಹೇಳ್ತಾ ಇದ್ದೀರಲ್ಲ, ನೀವ್ ಹೇಗ್ ಸರ್ ಡಿಸೈಡ್ ಮಾಡಿದ್ರಿ ಅವ್ರು ಕೊಲೆಗಾರ ಅಂತ? ನನ್ನ ಗಂಡ ಕೊಲೆಗಾರ ಅಂತ ನೀವು ಡಿಸೈಡ್ ಮಾಡ್ಬೇಡಿ ಸರ್, ಅದಕ್ಕೆ ಕೋರ್ಟ್ ಇದೆ. ನೀವು ಅವ್ರ ಬಗ್ಗೆ ಬಾಯಿಗೆ ಬಂದಾಗೆ ನಾಲ್ಕು ಮಾತಾಡಿದ ತಕ್ಷಣ ಅವ್ರ ಅಪರಾಧಿ ಆಗಲ್ಲ. ಇದ್ರ ಹಿಂದೆ ಯಾರಿದ್ರೂ ಪರವಾಗಿಲ್ಲ, ನಾನು ಹೋರಾಟ ಮಾಡ್ತೀನಿ. ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಪರವಾಗಿಲ್ಲ, ನನ್ನ ಗಂಡನ ನಾನು ಬಿಡಿಸ್ಕೋತೀನಿ. ನಿಮ್ ಹೆಂಡತಿಯಾಗಿ ನಾನು ನಿಮ್ಗೊಂದು ಮಾತು ಕೊಡ್ತಾ ಇದ್ದೀನಿ, ನಿಮ್ಮನ್ನ ಅಪರಾಧಿ ಅಂತ ಈ ಸೆಲ್ ಹಿಂದೆ ನಿಲ್ಸೋದಕ್ಕೆ ಜನ ಎಷ್ಟೇ ಪ್ರಯತ್ನ ಪಟ್ರು ನಾನು ನಿಮ್ಮನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ. ನಿಮಗ್ ಶಿಕ್ಷೆ ಕೊಡ್ಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದೆಷ್ಟೇ ಕಷ್ಟ ಆದ್ರೂ ನಾನು ನಿಮ್ಮನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ.
ನಾನು ಈ ಮಿಡಲ್ ಕ್ಲಾಸ್ ಹೋಗಿ ಎಷ್ಟು ಬೈದ್ರು, ಎಷ್ಟು ಜಗಳ ಮಾಡಿದ್ರು, ಅವಳು ಯಾಕೆ ನನ್ನನ್ನು ಅಷ್ಟು ಹಚ್ಕೊಂಡಿದ್ದಾಳೆ, ನನ್ನ ಹಿಂದೆ ಯಾಕೆ ಬಿದ್ದಿದ್ದಾಳೆ, ಯಾವತ್ತೂ ನನ್ನ ಪ್ರೀತಿ ನಿನಗೆ ಸಿಗಲ್ಲ ಅಂತ ಅಷ್ಟು ಹೇಳಿದ್ರು, ನನ್ನ ಪ್ರೀತಿಗೋಸ್ಕರ ಪ್ರಾಣ ಬಿಡ್ತಾಳೆ. ಈ ಪ್ರೀತಿಗೆ, ಗಂಡ ಹೆಂಡತಿ ಸಂಬಂಧಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ?
ಏನಮ್ಮ ರೌಡಿ, ಹೆಂಡತಿ ಬಂದು ಹೋದ್ಮೇಲೆ ಫುಲ್ ಚಾರ್ಜ್ ಆದಾಗಿದ್ಯಾ? ಒಳ್ಳೆ ಹೆಂಡ್ತಿನೇ ಕಟ್ಕೊಂಡಿದ್ಯಾ? ಅವಳು ನಿಂತರನೆ ಸಿಕ್ಕಾಪಟ್ಟೆ ಎಗ್ರಾಡ್ತಾಳೆ. ಅದೆಲ್ಲ ಈ ಲೀಗಲ್ ರೌಡಿ ಮುಂದೆ ನಡೆಯಲ್ಲ. ಏನೋ ಗುರಾಯಿಸ್ತಾ ಇದ್ಯಾ? ನಿನ್ನ ಹಣೆ ಬರಹಕ್ಕೆ ಆಲ್ಮೋಸ್ಟ್ ಮಸಿ ಬಳ್ದಾಗಿದೆ. ಆ ಭಗವಂತ ಬರೆದಿರೋ ನಿನ್ನ ಹಣೆ ಬರಹನು ಒಂದು ರೇಂಜ್ ಗಳಸಾಗಿದೆ. ಇನ್ನೇನಿದ್ರು ನಿನ್ನ ಕತೆ ಬರೀ ವ್ಯತೆ.
ಪರವಾಗಿಲ್ವೇ, ಹಣೆ ಬರಹನೆಲ್ಲ ಅಳಿಸಿ ಬರೆಯೋ ಚಾಣಕ್ಯತನ ಇದೆ ನಿಮ್ಗೆ ಅಂದ್ರೆ ಗ್ರೇಟ್ ನೀವು. ಅಂದಹಾಗೆ ನೀವು ಈ ಹಣೆ ಬರಹನಷ್ಟೇ ಅಳಿಸಿ ಬರೆಯೋದಾ, ಬೇರೇನೋ ಅಳ್ಸಕ್ಕೆ, ಬರೆಯಕ್ಕೆ, ತೊಳೆಯಕ್ಕೆ ಬರಲ್ವಾ ನಿಮ್ಗೆ?
ನಿಜ ಹೇಳಿ, ಯಾರು ನೀವು? ನನಗೂ ನಿಮಗೂ ಏನ್ ಸಂಬಂಧ? ಅಷ್ಟಕ್ಕೂ ನಿಮ್ ಬೆನ್ ಹಿಂದೆ ಇರೋದು ಯಾರು? ನನಗೆ ಶಿಕ್ಷೆ ಆಗೋದ್ರಿಂದ ನಿಮ್ಗೇನ್ ಲಾಭ? ಮಾತಾಡಿ, ಮಾತಾಡಿ ಇನ್ಸ್ಪೆಕ್ಟರ್.